ನಾವ್ ಏನ್ ಕೆಲ್ಸಕ್ಕಂತ ಇಲ್ಲಿಗೆ ಬಂದಿದ್ದೀರೋ ಆ ಕೆಲಸ ಸಕ್ಸಸ್ ಆಯ್ತು. ಆ ಅಮ್ಮನ್ ನಂಬಿದ್ಕ ನಮ್ಗೇನು ಮೋಸ ಮಾಡಲ್ಲ, ಆ ಅಮ್ಮನ ಏನೋ ಕಾಪಾಡ್ಕೊಂಡು ಹೋಗ್ತಾವಳೆ. ಆ ಒಂದ್ ಇದನ್ನಕ ನಾವ್ ಬಿಡ್ದಿರೋ ಇಲ್ಲಿ ಸೇವೆ ಮಾಡ್ಕೊಂಡು, ಆ ಅಮ್ಮನ್ ಸೇವೆ ಮಾಡ್ಕೊಂಡು ನಾವು ಇದ್ ಮಾಡ್ಕೊಂಡಿದ್ದೀರಿ.
ಈ ದೇವಸ್ಥಾನವು ಮುನ್ನೂರು ವರ್ಷ ಇತಿಹಾಸವುಳ್ಳ ದೇವಸ್ಥಾನ. ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಯನ್ನ ಅಂಜನದಿಂದ ಪರಿಹಾರ ಮಾಡಿಕೊಳ್ಳಿ.
ದೇವಸ್ಥಾನ ಸುಮಾರು ಮುನ್ನೂರೈವತ್ತು ನಾನೂರು ವರ್ಷಗಳ ಮುಖಾಂತರ ಈ ಸ್ವಾಮಿ ಮುನೇಶ್ವರ ಸ್ವಾಮಿ ಉದ್ಭವ ಆಗಿ ಚಿಕ್ಕದಾಗಿದ್ದಂತ ತಲೆತಲಾಂತರ ಬಂದಿರುವಂತ ಈ ಜಾಗ ಏಕೈಕ ಜಾಗ ಇದು. ಇದು ಇತ್ತೀಚಿನ ದಿನಗಳಲ್ಲಿ ಅಮ್ಮಂದು ಎರಡು ವರ್ಷದಿಂದ ಈಚೆಕ ಇಷ್ಟೊಂದು ಉದ್ಭವ ಆಗ್ಬೇಕಂದ್ರೆ ತಾಯಿ ಒಂದು ಶಕ್ತಿ, ಆ ತಾಯಿ ಶಕ್ತಿಯಿಂದ ಐದು ದೇವತೆ ಚಕ್ರ ಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನ, ಮಾರನ್ನು, ಕರಗನ್ನು ಏನು ಪಂಚಪೀಠ, ಈ ಪಂಚಪೀಠ ಏನಿದೆಯೋ ಆ ಶಕ್ತಿಯಿಂದ ಇಷ್ಟು ಇವತ್ತು ಈ ಕೆಲಸಕ್ಕೆ ನಡೀತಾ ಇದೆ. ಏನ್ ಸಮಸ್ಯೆಗಳಿದ್ರು ಇಲ್ಲಿ ಅಂಜನಾದಲ್ಲಿ ಯಾರ್ದು ಏನೇ ಒಂದು ಸಮಸ್ಯೆ ಇದ್ರು ತಿಳಿಸುವಂತ ಏಕೈಕ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಎಲ್ಲಾ ಭಕ್ತಾದಿಗಳದ್ದು, ಜನನಾಡಿಗಳದ್ದು ಕಷ್ಟಗಳು, ವಾಮಾಚಾರ ಅಂದ್ರೆ ಇನ್ನು ಕೆಡುಕು ತೆಗೆಯುವಂತ ಜಾಗ ಇದು. ಏನು ಕೆಡುಕಿದ್ದನ್ನು ಇದು ತೆಗಿತೀವಿ ನಾವು ಜಾಗದಲ್ಲಿ ತೆಗೆದು ಅದನ್ನ ಪರಿಹಾರ ಸರಿ ಮಾಡಿಕೊಡ್ತೀವಿ. ಸರಿ ಮಾಡಿ ಆಮೇಲೆ ಪ್ರತಿ ತಿಂಗಳು ಅಮಾವಾಸ್ಯೆ ಅಮಾವಾಸ್ಯೆ ಇಲ್ಲಿ ಪ್ರತ್ಯಂಗಿರ ಹೋಮ ನಡೀತದೆ. ಆ ಹೋಮದಲ್ಲಿ ಎರಡು ಬಾ ಮೂರು ಬಾರಿ ತಪ್ಪಿದ್ರೆ ಐದು ಬಾರಿ ಹೋಮದಲ್ಲಿ ಭಾಗಿಯಾದರೆ ಸಾಕು, ಅವರು ಏನೇ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತವೆ. ಭಕ್ತಾದಿಗಳೇ ಹೋಮದಲ್ಲಿ ಹಾಕುವಂಥ ಒಮ್ಮೆ ಒಣಮೆಣಸಿನಕಾಯಿ ಆ ಪರಿಹಾರ ನಾವು ಅವ್ರ ಕೈಲೇ ಮಾಡಿಸ್ತೀವಿ ಇಲ್ಲಿ. ಆವಾಗ ಪ್ರತ್ಯಂಗಿರ ಹೋಮ ಅವ್ರ ಕೈಲೇ ಮೆಣಸಿನಕಾಯಿ ಹಾಕ್ಸಿದಾಗ ಅವಾಗ ಪ್ರಾವ ಏನು ಸಮಸ್ಯೆ ಇದ್ರೂ ಅವಾಗ ನಿವಾರಣೆ ಆಗ್ತದೆ. ಅವಾಗ ಓಂ ಶುಕ್ಲಂ ವರದರಂ ವಿಷ್ಣುಂ ಋಷಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯಿ ಪದ್ಮೋಪಶಾಂತೆ ನಮಃ ಭರತಖಂಡೆ ಭರತಮಾತೆ ದಕ್ಷಿಣೇ ತೀರೆ ಶಾಲಿವಾಹನೆ ಶಕೆ ಗೋದ್ದುತಾರೆ ರಾಮಕ್ಷೇತ್ರೇ ವ್ಯವಹಾರತಿರ್ಮುಖ್ಯನ ಓಂ ಶಾಂತಿ. ಆಯ್ತು. ಈ ದೇವಸ್ಥಾನ ಸುಮಾರು ಮುನ್ನೂರೈವತ್ತು ನಾನ್ನೂರು ವರ್ಷಗಳ ಮುಖಾಂತರ ಈ ಸ್ವಾಮಿ ಮುನೇಶ್ವರ ಸ್ವಾಮಿ ಉದ್ಭವ ಆಗಿ ಚಿಕ್ಕದಾಗಿದ್ದಂಥ ತಲೆತಲಾಂತರ ಬಂದಿರುವಂಥ ಈ ಜಾಗ ಏಕೈಕ ಜಾಗ ಇದು. ಇದು ಇತ್ತೀಚಿನ ದಿನಗಳಲ್ಲಿ ಅಮ್ಮಂದು ಎರಡು ವರ್ಷದಿಂದ ಈಚೆಕ ಇಷ್ಟೊಂದು ಉದ್ಭವ ಆಗ್ಬೇಕಂದ್ರೆ ತಾಯಿ ಒಂದು ಶಕ್ತಿ, ಆ ತಾಯಿ ಶಕ್ತಿಯಿಂದ ಐದು ದೇವತೆ ಚಕ್ರಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನ, ಮಾರನ್ನು, ಕರಗನ್ನು ಏನು ಪಂಚಪೀಠ, ಈ ಪಂಚಪೀಠ ಏನಿದೆಯೋ ಆ ಶಕ್ತಿಯಿಂದ ಇಷ್ಟು ಇವತ್ತು ಈ ಕೆಲಸಕ್ಕೆ ನಡೀತಾ ಇದೆ. ಏನು ಸಮಸ್ಯೆಗಳಿದ್ರು ಇಲ್ಲಿ ಅಂಜನಾದಲ್ಲಿ ಯಾರ್ದು ಏನೇ ಒಂದು ಸಮಸ್ಯೆ ಇದ್ರನ್ನ ತಿಳಿಸುವಂಥ ಏಕೈಕ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಎಲ್ಲ ಭಕ್ತಾದಿಗಳದ್ದು, ಜನನಾಡಿಗಳದ್ದು ಕಷ್ಟಗಳು ಏನು ಸಮಸ್ಯೆ ಇದ್ರೂ ವಾಮಾಚಾರ ಆಗಿರ್ಬೋದು, ಮಾಟಮಂತ್ರವಾಗಿರ್ಬೋದು, ಗಾಳಿ ಪೀಡೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಸರ್ಪದೋಷ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಭೂಮಿ ವ್ಯವಹಾರ ಆಗಿರ್ಬೋದು, ಮತ್ತು ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಮತ್ತೆ ನೀರಿನ ಸಮಸ್ಯೆ, ಭೂಮಿಯಲ್ಲಿ ಬೋರ್ವೆಲ್ ಪಾಯಿಂಟ್, ಈ ಎಲ್ಲಾ ಸಮಸ್ಯೆಗಳು ಆಗುವಂತ ಏಕೈಕ ಸನ್ನಿಧಾನ ಇದು. ಈ ಸನ್ನಿಧಾನದಲ್ಲಿ ಒಂದು ಸರಿ ಎರಡು ಸರಿ ಬಂದು ಹೋದರೆ ಸಾಕು, ಅವರ ಸಮಸ್ಯೆಗಳು ಏನಿದ್ರೂ ಪ್ರ ಸರಿ ಆಗ್ತದೆ. ದೇವರನ್ನೋದು ಒಂದು ದೈವಭಕ್ತಿ ಇರಬೇಕು. ಆ ದೈವಭಕ್ತಿ ಅನ್ನೋದಿದ್ರೆ ತಾನಾಗ್ ತಾನೇ ಎಲ್ಲ ನಂಬುವಂಥ ವ್ಯವಹಾರ ಅದು. ನಂಬಲ್ಲ ಅಂದ್ರೆ ಅದು ಯಾ ಅದು ಮೂರ್ತನ, ಯಾರು ಏನೂ ಮಾಡೋಕ್ಕಾಗಲ್ಲ ಅದು. ಅರ್ಥ ಆಯ್ತು? ನಮ್ಮ ಆತ್ಮದಲ್ಲಿ ಕರೆಕ್ಟಾಗಿ ಶುದ್ಧವಾಗಿರ್ಬೇಕದು. ಶುದ್ಧವಾಗಿದ್ರೆ ಕರೆಕ್ಟಾಗಿ ಅದು ನಂಬಿದ್ರೆ ಕರೆಕ್ಟಾಗಿ ಕೆಲಸ ಆಗ್ತದೆ. ನಂಬಲ್ಲ ಅಂದರೆ ಕೆಲಸ ಏನೂ ಆಗಲ್ಲ. ವಾಮಾಚಾರ ಅಂದರೆ ಇನ್ನು ಕೆಡುಕು ತೆಗೆಯುವಂಥ ಜಾಗ ಇದು. ಏನು ಕೆಡುಕಿದ್ದನ್ನು ಇದು ತೆಗಿತೀವಿ ನಾವು ಜಾಗದಲ್ಲಿ ತೆಗೆದು ಅದನ್ನು ಪರಿಹಾರ ಸರಿ ಮಾಡಿಕೊಡ್ತೀವಿ. ಸರಿ ಮಾಡಿ ಆಮೇಲೆ ಪ್ರತಿ ತಿಂಗಳು ಅಮಾವಾಸ್ಯೆ ಅಮಾವಾಸ್ಯೆ ಇಲ್ಲಿ ಪ್ರತ್ಯಂಗಿರ ಹೋಮ ನಡೀತದೆ. ಆ ಹೋಮದಲ್ಲಿ ಎರಡು ಬಾ ಮೂರು ಬಾರಿ ತಪ್ಪಿದ್ರೆ ಐದು ಬಾರಿ ಹೋಮದಲ್ಲಿ ಭಾಗಿಯಾದರೆ ಸಾಕು, ಅವರು ಏನೇ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತವೆ.
ಹರಿ ಓಂ ಸ್ವಸ್ತಿ. ನಮ್ಮ ಹೆಸರು ಅಂಬರೀಷ್ ಅಂತ. ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ನಾವು ಇವತ್ತು ವಿಶೇಷವಾಗಿ ಆ, ಪ್ರತ್ಯಂಗಿರ ಹೋಮವನ್ನು ನಡೆಸಿದ್ದೇವೆ. ಇಲ್ಲಿ ಭಕ್ತಾದಿಗಳು, ಬಹು ಭಕ್ತಾದಿಗಳು ಸಾಕಷ್ಟು ಸಹಸ್ರಾರು ಆ, ಭಕ್ತಿಗಳು ಭಕ್ತಾದಿಗಳು ಇಲ್ಲಿ ಆಗಮಿಸಿದ್ದಾರೆ. ತಮಗೆ ಸಂಬಂಧಪಟ್ಟಂತ ಆ, ದೃಷ್ಟಿದೋಷ ಆಗಿರ್ಬೋದು, ಮಾಟ ಮಂತ್ರ ಪ್ರಯೋಗಗಳಾಗಿರ್ಬೋದು, ತುಂಬ ನರಳಿದಂಥ ಎಲ್ಲ ಭಕ್ತಾದಿಗಳು ಬಂದು ತಮ್ಮ ಶಕ್ತಾನುಸಾರ ಭಕ್ತಾನುಸಾರ ಇಲ್ಲಿ ದೇವಿಯ ಸ ಸೇವೆಯನ್ನು ಸಲ್ಲಿಸಿ ಹಾಗೂ ಇಲ್ಲಿ ಹೋಮದಲ್ಲಿ ಪಾಲ್ಗೊಂಡು ತಮ್ಮ ಕಷ್ಟಗಳನ್ನ ಪರಿಹಾರಗೊಳಿಸ್ಕೊಂಡು ಮತ್ತೆ ಮತ್ತೆ ಬರ್ತಿದ್ದಾರೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಶಕ್ತಿ ಉಳ್ಳಂತ ಶ್ರೀ ಪ್ರತ್ಯಂಗಿರ ದೇವಿ ಇಲ್ಲಿ ನೆಲೆಸಿದ್ದಾಳೆ. ಹಾಗೆ ಆ ಪ್ರ- ಪಾ ದೇವಿಯ ಶಕ್ತಿ ಅಪಾರವಾದದ್ದು. ಹಾಗಾಗಿ ದಿನೇ ದಿನೇ ಭಕ್ತಾದಿಗಳು ಹೆಚ್ಚು ಹೆಚ್ಚುತ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಆ, ಇಲ್ಲಿ ವೀಕ್ಷಿಸಿದಂಥ ವೀಕ್ಷಕರಿಗೆಲ್ಲರೂ ಒಂದ್ಸ ಒಮ್ಮೆ ಒಂದ್ಸರಿ ಇಲ್ಲಿ ಭೇಟಿ ಕೊಟ್ಟು ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಅಮ್ಮನ ಮುಂದೆ ಇದು ಮಾಡಬೇಕು ಅಂತ ಕೇಳ್ಕೊತೀನಿ.
ತಿರ್ಗಿ ಇಲ್ಲಿ ಹೋಮಕ ಐದು ಹೋಮಕ ನಾಲ್ಕು ಹೋಮಕ ಬರೆಯಬೇಕು, ಬಂದ್ರೇನೆ ಇನ್ನಷ್ಟು ಒಳ್ಳೇದಾಗೋದು. ಎಷ್ಟು ನಾವು ಹೋಮಕ ಬರ್ತೀರೋ ಅಷ್ಟು ನಮ್ಗೆ ಒಳ್ಳೇದಾಗ್ತದೆ. ಆ ಅಮ್ಮನ ದಯೆ ನಮ್ಮ ಮೇಲೆ ಇರ್ತದೆ, ಅಷ್ಟೇ ಚೆನ್ನಾಗಿರ್ತದೆ. ನಾನು ಏನು ಅನ್ಕೊಂಬಂದಿದ್ನೋ ಆ ಕೆಲಸಗಳು ಕರೆಕ್ಟಾಗಿ ಸಕ್ಸಸ್ ಆಗಿದೆ. ಆದ್ರಿಂದ ನಾವು ಆ ಅಮ್ಮನ ನಂಬಿಕೊಂಡು ನಾವು ಇಲ್ಲಿ ಬರ್ತೀರಿ, ನಾವು ಸೇವೆ ಮಾಡ್ತೀರಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದು ಒಂದೇ, ಇಲ್ಲಿ ಬಂದು ಇಲ್ಲಿ ಯಾರು ಸೇವೆ ಮಾಡ್ಕೊಂಡು ಇದು ಮಾಡ್ತಾರೋ ಅವ್ರಿಗೆ ಇನ್ನೂ ಒಳ್ಳೇದಾಗ್ತದೆ. ಅಷ್ಟು ಆ ಅಮ್ಮನ ಪವಾಡದೆ. ಆ ಪವಾಡ್ನಿಂದ ನಾವು ಹೆಂಗೋ ನೆಮ್ಮದಿಯಾಗಿರೋಷ್ಟು ಬಚಾವಾಗಿದ್ದೀರಿ, ನೆಮ್ಮದಿಯಾಗಿದ್ದೀರಿ.
ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಿ. ಈ ಸನ್ನಿಧಿಯಲ್ಲಿ ಮಾಟ ಮಂತ್ರ, ಬಂಜೆತನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಅಂಜನಾ ಶಾಸ್ತ್ರ, ಕವಡೆ ಶಾಸ್ತ್ರ, ಈ ದೇವಸ್ಥಾನದಲ್ಲಿ ನಿಮ್ಮ ಕಷ್ಟ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಪರಿಹಾರ ಮಾಡಿಕೊಡ್ತಾರೆ. ನಿಮ್ಮ ಕಷ್ಟಗಳಿಗೆ ಅಮ್ಮ ಬೆಂಗಾವಲಾಗಿ ನಿಲ್ಲುತ್ತಾರೆ.
ಇಲ್ಲಿ ಚಕ್ರ ಚೌಡೇಶ್ವರಿ ಅಮ್ಮ ನಿಮ್ಮ ಜಮೀನಿನ ಸಮಸ್ಯೆ, ಕೋರ್ಟ್ ಕೇಸ್, ಮದುವೆ ವಿಳಂಬ ಅಂತ ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿದ್ರೂ ಅಮ್ಮ ಇಲ್ಲಿ ಪರಿಹಾರ ಕೊಡ್ತಾಳೆ. ಎಷ್ಟೇ ವರ್ಷದ ಮಾಟ ಮಂತ್ರ ಇದ್ರೂ ಇಲ್ಲಿ ಒಂದೇ ವಾರದಲ್ಲಿ ಚಕ್ರ ಚೌಡೇಶ್ವರಿ ಅಮ್ಮನ ಸನ್ನಿಧಿನಿಗೆ ಬಂದು ನಿಮ್ಮ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಳಿ. ನಂಬರ್ ಅರವತ್ತೈದು ಮೂರು, ನಗರೇನಹಳ್ಳಿ ಗ್ರಾಮ, ಬೇಗೂರು ಅಂಚೆ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.